Jio ಸಿಮ್ನಲ್ಲಿ ಕಾಲ್, ಇಂಟರ್ನೆಟ್, Jio ಸಿನಿಮಾದಲ್ಲಿ I P L, World Cup, Jio ಮಾರ್ಟ್ನಲ್ಲಿ shopping, Reliance ಹಾಟ್ಸ್ಟಾರ್ನಲ್ಲಿ web series, Reliance ಟ್ರೆಂಡ್ಸ್ನಲ್ಲಿ ಬಟ್ಟೆ, Reliance soap, coffee, furniture, petrol, diesel, ತರಕಾರಿ, ಹೀಗೆ ಪರ್ಸನಲ್ ಕೇರ್ನಿಂದ ಹಿಡಿದು ಗ್ರಾಸರಿ ತನಕ, ಮೀಡಿಯಾದಿಂದ ಹಿಡಿದು ಎಂಟರ್ಟೈನ್ಮೆಂಟ್ ತನಕ ಈಗಾಗಲೇ ನಮ್ಮ ಬದುಕಿನ ಅರ್ಧ ಭಾಗವನ್ನು Reliance ಆವರಿಸಿದೆ. ಈವನ್ ಸಾಲ ಕೊಡೋಕ್ಕೂ Reliance ಲೋನ್ ಇದೆ. ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡೋಕೆ Jio ಮ್ಯೂಚುವಲ್ ಫಂಡ್ ಇದೆ, Reliance ಬ್ರೋಕರೇಜ್ ಇದೆ. ಈಗ ಅದಕ್ಕೆ Jio T V, Jio washing machine, Jio fridge, Jio A C ಸೇರಿದಂತೆ ಮನೆ ಬಳಕೆಯ ವಸ್ತುಗಳು ಕೂಡ ಸೇರ್ತಾ ಇವೆ. Jio ಜಗತ್ತಲ್ಲಿ ಅಥವಾ Ambani ಯೂನಿವರ್ಸ್ನಲ್ಲಿ ನಾವು ಎಂಟರ್ ಆಗ್ತಾ ಇದ್ದೀವಿ. ಯಾಕಂದರೆ Reliance Wyzr ಅನ್ನೋ ಹೊಸ Home Appliances ಮತ್ತು Consumer Electronics ಕಂಪನಿಯನ್ನು ಶುರು ಮಾಡ್ತಾ ಇದೆ. ಎಲ್ ಜಿ, ಸ್ಯಾಮ್ಸಂಗ್ನಂತಹ ವಿದೇಶಿ ಎಮ್ ಎನ್ ಸಿಗಳ ಡಾಮಿನೆನ್ಸ್ ಇರೋ T V, washing machine, A C ಮಾರ್ಕೆಟ್ಗೆ Ambani ಕೈ ಹಾಕ್ತಾ ಇದ್ದಾರೆ. ಹಾಗಿದ್ರೆ ಏನಿದು Wyzr? Ambani ಇದರಿಂದ ಏನು ಮಾಡ್ತಾರೆ? Reliance ಈಗ ಹೋಮ್ ಅಪ್ಲಯನ್ಸಸ್ಗೆ ಕೈ ಹಾಕ್ತಿರೋದು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅವಾಗ ನಿಮಗೆ ಅರ್ಥ ಆಗುತ್ತೆ ಏನಿದು Ambani ವರ್ಸ್ ಅಥವಾ Ambani ಯೂನಿವರ್ಸ್ ಅಂದರೆ. ಸ್ನೇಹಿತರೆ, Reliance ಒಂದು ರೀತಿ ಹಳೆಯ ಕಾಲದ ಸಾಮ್ರಾಜ್ಯಶಾಹಿ ರಾಜ್ಯಗಳಿದ್ದ ಹಾಗೆ ಸದಾ ತನ್ನ ಮಾರ್ಕೆಟ್ ವ್ಯಾಪ್ತಿಯನ್ನು ವಿಸ್ತರಿಸ್ತಾ ಇರೋ ಪ್ರಯತ್ನ ಮಾಡ್ತಾ ಇರ್ತಾರೆ. ನಾವು ಯಾವುದಕ್ಕೆ Ambani ಕೈ ಹಾಕಲ್ಲ ಅಂತ ಅಂದ್ಕೊಂಡಿರ್ತೀವೋ ಅಲ್ಲೆಲ್ಲ ಹೊಸ ಹೊಸ ಕಂಪನಿಗಳನ್ನು ಲಾಂಚ್ ಮಾಡ್ತಾ ಇರ್ತಾರೆ. ಹೀಗೆ ತರಕಾರಿಯಿಂದ ತೈಲದವರೆಗೆ ಬೃಹತ್ ಸಾಮ್ರಾಜ್ಯವನ್ನೇ ಸ್ಥಾಪಿಸಿರೋ Reliance ಈಗ Consumer Electronics ಮತ್ತು ಹೋಮ್ ಅಪ್ಲಯನ್ಸ್ನಲ್ಲಿ ವಿದೇಶಿ ಕಂಪನಿಗಳ ಆಧಿಪತ್ಯವನ್ನು ಮುರಿಯೋಕೆ ಮುಂದಾಗಿದ್ದಾರೆ. ವರದಿಗಳ ಪ್ರಕಾರ Reliance Wyzr ಅನ್ನೋ ಮೇಡ್ ಇನ್ ಇಂಡಿಯಾ ಹೊಸ ಬ್ರ್ಯಾಂಡನ್ನು ಪರಿಚಯಿಸ್ತಾ ಇದ್ದಾರೆ. ಅಂದಹಾಗೆ ಈಗಾಗಲೇ Reliance ರಿಟೇಲ್ Wyzr ಏರ್ ಕೂಲರ್ಗಳನ್ನು ಬಿಟ್ಟಿತ್ತು. ಈಗ ಇದನ್ನೇ T V, washing machine, fridge, A C, L E D ಬಲ್ಬ್ಗಳಿಗೂ expand ಮಾಡಲಾಗ್ತಾ ಇದೆ. ಇದಕ್ಕಾಗಿ ಡಿಕ್ಸಾನ್ ಟೆಕ್ನಾಲಜೀಸ್ ಮತ್ತು ಮಾರ್ಕ್ ಎಲೆಕ್ಟ್ರಾನಿಕ್ಸ್ ಜೊತೆಗೆ ಮಾತುಕತೆ ನಡೆಸಲಾಗ್ತಾ ಇದೆ. ಈ ಡಿಕ್ಸಾನ್ ಮತ್ತು ಮಾರ್ಕ್ ಒನಿಡಾ ಕಂಪನಿಯ ಮಾತೃ ಸಂಸ್ಥೆಗಳು. ಕಳೆದ ನಾಲ್ಕು ದಶಕಗಳಿಂದ ಒನಿಡಾ ಮಾರ್ಕೆಟ್ನಲ್ಲಿದ್ದರೂ ಕೂಡ ದೊಡ್ಡ ಲಾಭ ಗಳಿಸಿಲ್ಲ. ಹೀಗಾಗಿ Reliance ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಈ ಕಂಪನಿಗಳೊಂದಿಗೆ Reliance ಜಂಟಿಯಾಗಿ TV, AC, ಫ್ರಿಜ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡೋಕೆ ಒಪ್ಪಂದ ಮಾಡ್ಕೊಳ್ತಾ ಇದೆ. ಒಳ್ಳೆ ಮಾರ್ಕೆಟ್ ಶೇರ್ ಸಿಗೋವರೆಗೂ ಜಂಟಿಯಾಗಿ ಮಾಡಿ ನಂತರ ಖುದ್ದಾಗಿ ಉತ್ಪಾದನೆ ಮಾಡ್ತೀವಿ ಅಂತ Reliance ಹೇಳ್ಕೊಂಡಿದೆ. ಸ್ನೇಹಿತರೆ, ಸದ್ಯ ಈ Consumer Electronics ಮತ್ತು ಹೋಮ್ ಅಪ್ಲಯನ್ಸ್ ಮಾರ್ಕೆಟ್ ವಿದೇಶಿ ಎಂ ಎನ್ ಸಿಗಳ ಆಧಿಪತ್ಯದಲ್ಲಿದೆ. ಸ್ಯಾಮ್ಸಂಗ್, ಎಲ್ ಜಿ, ವರ್ಲ್ಪೂಲ್ ಮಾರ್ಕೆಟನ್ನು ಡಾಮಿನೇಟ್ ಮಾಡ್ತಿದ್ದಾರೆ. ಈಗ ಈ ಡಾಮಿನೆನ್ಸ್ ಅನ್ನು ಮುರಿದು ಮಾರ್ಕೆಟ್ ಶೇರಲ್ಲಿ ತನ್ನ ಪಾಲು ಇರಬೇಕು ಅಂತ Reliance ಬರ್ತಾ ಇದೆ. ಇದಕ್ಕೆ ತಮ್ಮ ಎಂದಿನ ಸಿದ್ಧ ಸೂತ್ರವನ್ನ Reliance ಪ್ರಯೋಗಿಸ್ತಾ ಇದೆ. ಅಂದರೆ ಅಗ್ಗದ ದರದಲ್ಲಿ TV, ಫ್ರಿಜ್, ಎ ಸಿಗಳನ್ನು ಮಾರಾಟ ಮಾಡ್ತಾರೆ.
ಈ ಹಿಂದೆ ಫೀಚರ್ ಫೋನ್ ಮಾರ್ಕೆಟ್ನಲ್ಲಿ Jio ಆಧಿಪತ್ಯ ಸಾಧಿಸಿದ ಹಾಗೆ ಇಲ್ಲೂ ಡಾಮಿನೇಟ್ ಮಾಡಬೇಕು ಅನ್ನೋದು Ambani ಯ ಮಹದಾಸೆ. ಡೇಟಾ ಮಾರ್ಕೆಟ್ ಕೈಯಲ್ಲೇ ಇರೋದ್ರಿಂದ Reliance ಗೆ ಅಡ್ವಾಂಟೇಜ್ ಸಿಗುತ್ತೆ. ಒಂದು ಕಾಲದಲ್ಲಿ ತೈಲ ಮತ್ತಿತರ ಬೃಹತ್ ಉದ್ಯಮಗಳಲ್ಲಷ್ಟೇ ಇದ್ದ Reliance ಈ ರೀತಿ ಪುಟ್ಟ ಪುಟ್ಟ ದಿನಬಳಕೆಯ ವಸ್ತುಗಳ ಮಾರ್ಕೆಟ್ಗೆ ಬರೋಕೆ ಸಾಧ್ಯ ಆಗಿದ್ದು Jio ಕ್ರಾಂತಿಯಿಂದಲೇ. Jio ದಿಂದ Reliance ಭಾರತದ ಅತಿದೊಡ್ಡ ಟೆಲಿಕಾಂ ಕಂಪನಿ ಆಯಿತು. ಡೇಟಾ ಜಗತ್ತಲ್ಲಿ ಸಂಪೂರ್ಣ ಕಂಟ್ರೋಲ್ ಸಿಕ್ತು. ದೊಡ್ಡ ಗ್ರಾಹಕರ ಪಡೆ ಹುಟ್ಕೊಳ್ತು. ಕೇವಲ ನಗರ ಅಷ್ಟೇ ಅಲ್ಲದೆ ಭಾರತದ ಮೂಲೆ ಮೂಲೆಯಲ್ಲಿರುವ ಹಳ್ಳಿಗಳಿಗೂ Reliance ಕನೆಕ್ಟಿವಿಟಿ ಸಿಕ್ತು. ಇದರಿಂದ ತನ್ನ ಉತ್ಪನ್ನಗಳ ಜಾಹೀರಾತು, ಪ್ರಚಾರ, ಮಾರ್ಕೆಟಿಂಗ್ Ambani ಗೆ ಈಸಿ ಆಯಿತು. ಹೀಗಾಗಿ Reliance ರಿಟೇಲ್ ಉದ್ಯಮಕ್ಕೆ ದೊಡ್ಡ ಬೂಸ್ಟ್ ಸಿಕ್ತು. ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ದೈತ್ಯರಿಂದ ಕೂಡಿದ್ದ ಇ ಕಾಮರ್ಸ್ನಲ್ಲಿ Reliance ನಿಧಾನಕ್ಕೆ ಜಾಗ ಮಾಡಿಕೊಳ್ತು. ಮಾರ್ಕೆಟಿಂಗ್ ತನ್ನ ಅಂಗೈನಲ್ಲೇ ಇದ್ದಿದ್ರಿಂದ ಗ್ರಾಹಕರಿಗೆ Reliance ಉತ್ಪನ್ನಗಳನ್ನು ತಲುಪಿಸೋದು ಸುಲಭವಾಗಿತ್ತು. ಇದನ್ನು ಬಳಸಿಕೊಂಡು Reliance F M C G ಉತ್ಪನ್ನಗಳನ್ನು ಮಾರೋಕ್ಕೂ ಶುರು ಮಾಡ್ತು. ಇದಕ್ಕಾಗಿ ಇದ್ದ ಬದ್ದ ಎಫ್ ಎಂ ಸಿ ಜಿ ಬ್ರಾಂಡ್ಗಳನ್ನೆಲ್ಲ ಪರ್ಚೇಸ್ ಮಾಡ್ತು. ಇದೆಲ್ಲದರ ಪರಿಣಾಮ Reliance ರಿಟೇಲ್ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಅಂಗಡಿಗಳ ದೊಡ್ಡ ಜಾಲವನ್ನು ಹೊಂದಿದೆ. ನಗರ, ಪಟ್ಟಣ, ಹಳ್ಳಿ ಅನ್ನದೇ ಭಾರತದ ಸುಮಾರು ಅರವತ್ತಾರು ಪರ್ಸೆಂಟ್ ಜಾಗವನ್ನು ಕವರ್ ಮಾಡಿಬಿಟ್ಟಿದೆ. ಸುಮಾರು ಮೂವತ್ತು ಕೋಟಿ ರಿಜಿಸ್ಟರ್ಡ್ ಗ್ರಾಹಕರನ್ನು ಹೊಂದಿದೆ. Reliance ನ F M C G Reliance consumer products ತನ್ನ ಮೊದಲ ವರ್ಷದಲ್ಲೇ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಮೂರು ಸಾವಿರ ಕೋಟಿ ಮೌಲ್ಯದ ವಸ್ತುಗಳನ್ನು ಮಾರಾಟ ಮಾಡಿದೆ. ಇದು ಎಷ್ಟು ದೊಡ್ಡ ಸಾಧನೆ ಅಂದರೆ, ಇಮಾಮಿ ಕಂಪನಿ ಐದು ವರ್ಷದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ ಮೂರು ಸಾವಿರದ ನಾನ್ನೂರು ಕೋಟಿ ಸೇಲ್ಸ್ ಮಾಡಿತ್ತು. ಕೋಲ್ಗೇಟ್ ಅದೇ ವರ್ಷ ಐದು ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿ ಮೌಲ್ಯದ ಸೇಲ್ಸ್ ಮಾಡಿತ್ತು. ಆದರೆ Reliance ತನ್ನ ಮೊದಲ ವರ್ಷದಲ್ಲೇ ಹೆಚ್ಚು ಕಮ್ಮಿ ಸ್ಥಾಪಿತ ಕಂಪನಿಗಳಿಗೆ ಸಮನಾಗಿ ಪರ್ಫಾರ್ಮ್ ಮಾಡ್ತು. ಈಗ ಈ ಸಕ್ಸಸ್ಸನ್ನು ಎಲೆಕ್ಟ್ರಾನಿಕ್ಸ್, ಗೃಹೋಪಯೋಗಿ ವಸ್ತುಗಳ ಉದ್ಯಮಕ್ಕೂ ವಿಸ್ತರಿಸಬೇಕು ಅನ್ನೋದು Ambani ಪ್ಲಾನ್. ತನ್ನ ಈ ರಿಟೇಲ್ ಸ್ಟೋರ್ಗಳಲ್ಲಿ, Reliance ಡಿಜಿಟಲ್ ಸ್ಟೋರ್ಗಳಲ್ಲಿ, ಅಮೆಜಾನ್ ಫ್ಲಿಪ್ಕಾರ್ಟ್ಗಳಲ್ಲಿ ಈ ಪ್ರಾಡಕ್ಟ್ಗಳನ್ನು Reliance ಮಾರುತ್ತೆ. ಅಂದಹಾಗೆ ಈ Consumer Electronics ಮತ್ತು ಹೋಮ್ ಅಪ್ಲಯನ್ಸ್ಗೆ Reliance ಕೈ ಹಾಕ್ತಿರೋದು ಮೊದಲ ಬಾರಿ ಏನಲ್ಲ. ಈಗ ಆಲ್ರೆಡಿ ರಿಕನೆಕ್ಟ್ ಅನ್ನೋ ಬ್ರ್ಯಾಂಡ್ ಮೂಲಕ ಒಂದಷ್ಟು TV ಮತ್ತಿತರ ಉಪಕರಣಗಳನ್ನು ಸೇಲ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಥರ್ಡ್ ಪಾರ್ಟಿ ಕಂಪನಿಗಳಿಂದ ಖರೀದಿಸಿ Reliance ಮಾರ್ತಾ ಇದೆ. ಆದರೆ ಒಂದು ಮಾರ್ಕೆಟ್ನ ಶೇಕಪ್ ಮಾಡಬೇಕು ಅಂದರೆ, ನಂತರ ತಾನು ಕಾಲೂರಿ ಭದ್ರವಾಗಿ ನಿಲ್ಲಬೇಕು ಅಂದರೆ ಪ್ರಾಡಕ್ಟ್ನ ಡಿಸೈನ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇವ್ರದ್ದೇ ಆಗಿರಬೇಕು. ಅದು Reliance ಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಸಂಪೂರ್ಣವಾಗಿ ತಾನೇ ಒಂದು ಹೊಸ ಬ್ರ್ಯಾಂಡನ್ನು ಪರಿಚಯಿಸ್ತಾ ಇದ್ದಾರೆ.
ಇದಕ್ಕಾಗಿ ಈ ಹಿಂದೆ ತಾನು ಬೇರೆ ಬೇರೆ ಉದ್ಯಮಗಳಲ್ಲಿ ಗಳಿಸಿದ ಅನುಭವವನ್ನು ಬಳಸ್ಕೊಳ್ತಾ ಇದ್ದಾರೆ. Reliance ಗೆ ಇಲ್ಲಿ ಒಳ್ಳೆ ಸ್ಕೋಪ್ ಕೂಡ ಇದೆ. ಯಾಕಂದ್ರೆ ಮೊದಲನೇದಾಗಿ ಫ್ಲಿಪ್ಕಾರ್ಟ್, ಅಮೆಜಾನ್ ಅಂತಹ ಆ್ಯಪ್ಗಳಿಂದ TV, AC, ಫ್ರಿಜ್ಗಳನ್ನು ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆರ್ಡರ್ ಮಾಡಿದ್ರೆ ಮನೆಗೆ ಬಂದು ಹಾಕಿ ಹೋಗ್ತಾರೆ. ಹೀಗಾಗಿ ಆಕ್ಸೆಸ್ ಜಾಸ್ತಿ ಆಗ್ತಿರೋದ್ರಿಂದ ಪರ್ಚೇಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಅಲ್ಲದೆ ಜನ ಈಗ ಕೇವಲ ಒಂದ್ಸಲ AC, ಫ್ರಿಜ್ ತಗೊಂಡು ಸುಮ್ಮನೆ ಆಗಲ್ಲ. ಅವುಗಳ ವರ್ಷನ್ ಅಪ್ಡೇಟ್ ಆದಂತೆ ಇವರು ಅಪ್ಡೇಟ್ ಮಾಡೋಕೆ ನೋಡ್ತಾರೆ. ಭಾರತದಲ್ಲಿ White Goods ಇಂಡಸ್ಟ್ರಿ ಪ್ರತಿ ವರ್ಷ ಹನ್ನೊಂದು ಪರ್ಸೆಂಟ್ ಸಿ ಎ ಜಿ ಆರ್ನಲ್ಲಿ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ AC ಮಾರ್ಕೆಟ್ ಇಪ್ಪತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಜಂಪ್ ಆಗುತ್ತೆ. L E D lights market ಹದಿನೆಂಟು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಫ್ರಿಜ್ದು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಅಲ್ಲದೆ ಹೆವಿ ಡ್ಯೂಟಿ ಅಪ್ಲಯನ್ಸ್ಗಳ ಪೆನಿಟ್ರೇಷನ್ಗೆ ಇನ್ನೂ ಸಾಕಷ್ಟು ಜಾಗ ಇದೆ. ಜಾಗತಿಕವಾಗಿ AC ಬಳಸುವವರ ಸಂಖ್ಯೆ ಮೂವತ್ತು ಪರ್ಸೆಂಟ್ ಇದ್ರೆ ಭಾರತದಲ್ಲಿ ಬರೀ ನಾಲ್ಕು ಪರ್ಸೆಂಟ್ ಇದೆ. ಹೀಗಾಗಿ Ambani ಗೆ ಸಾಕಷ್ಟು ಅವಕಾಶ ಮಾರ್ಕೆಟ್ನಲ್ಲಿ ಇದೆ. ಇನ್ನು ಯಾವುದೇ ಹೊಸ ಉದ್ಯಮಕ್ಕೆ ಕಾಲಿಡುವಾಗ ಅದರ ರಾ ಮೆಟೀರಿಯಲ್ ಪ್ರೊಡಕ್ಷನ್ಗೆ ಕೈ ಹಾಕೋದು Ambani ಯ ಸಕ್ಸಸ್ ಸೂತ್ರ. ಇದನ್ನ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಅಂತ ಕರೀತಾರೆ. ಆರಂಭದಿಂದಲೂ Ambani ಇದನ್ನ ಪಾಲಿಸ್ಕೊಂಡು ಬಂದಿದ್ದಾರೆ. Reliance ಶುರುವಾಗಿದ್ದು ಪಾಲಿಯಸ್ಟರ್ ಉದ್ಯಮವಾಗಿ. ಆದರೆ ಪಾಲಿಯಸ್ಟರ್ ಜೊತೆಗೆ Reliance ಅದಕ್ಕೆ ರಾ ಮೆಟೀರಿಯಲ್ಸ್ ಆದ ಪೆಟ್ರೋಕೆಮಿಕಲ್ಸ್ ಬಿಸ್ನೆಸ್ಗೂ ಕೈ ಹಾಕಿದ್ರು. ನಂತರ ಅದೇ ದೊಡ್ಡ ಉದ್ಯಮವಾಗಿ ಪೆಟ್ರೋಕೆಮಿಕಲ್ಸ್ನಿಂದ ರಿಫೈನಿಂಗ್, ರಿಫೈನಿಂಗ್ನಿಂದ ಆಯಿಲ್ ಮತ್ತು ಗ್ಯಾಸ್ ಸಾಮ್ರಾಜ್ಯ ಸ್ಥಾಪಿಸಿದ್ದು ಆಮೇಲೆ ಇತಿಹಾಸ. Jio ಸಿಮ್ ತಂದಾಗ ಕೂಡ Ambani ಸ್ಮಾರ್ಟ್ಫೋನ್ ಮತ್ತು ಫೀಚರ್ ಫೋನ್ ಉತ್ಪಾದನೆಗೆ ಕೈ ಹಾಕಿದ್ರು. ಹೀಗಾಗಿ ಮುಂದೆ ಸ್ಮಾರ್ಟ್ ಫೋನ್ ಅಪ್ಲಯನ್ಸ್ಗೆ Ambani ಮುಂದಾಗಬಹುದು. ಭವಿಷ್ಯದಲ್ಲಿ Reliance ಫೋನ್ ಓಪನ್ ಮಾಡಿ, Reliance ಫಿನಾನ್ಷಿಯಲ್ ಆ್ಯಪ್ನಲ್ಲಿ Reliance ಲೋನ್ಗೆ ಅಪ್ಲೈ ಮಾಡಿ, Reliance ಎ ಸಿಗೆ ಆರ್ಡರ್ ಮಾಡಬಹುದು. ನಂತರ ಲಿವಿಂಗ್ ರೂಮ್ಗೆ ಬಂದು Reliance ಫ್ರಿಜ್ ಓಪನ್ ಮಾಡಿ, ಅದರಲ್ಲಿ ರಿಲಯನ್ಸ್ದೇ ಬ್ರ್ಯಾಂಡ್ ಆಗಿರೋ ಕ್ಯಾಂಪಾ ಕೋಲಾವನ್ನು ತೆಗೆದು Reliance ಟಿವಿಯಲ್ಲಿ, Reliance ನ ಡಿಸ್ನಿ ಹಾಟ್ಸ್ಟಾರ್ನಲ್ಲಿ Reliance ನಿರ್ಮಿಸಿದ ವೆಬ್ ಸೀರೀಸ್ ನೋಡ್ಬೋದು. ಈ T V, fridge, A C, light, geyser ಎಲ್ಲವನ್ನ Reliance ಫೋನ್ ಹಾಗೂ Jio ಫೈಬರ್ನಿಂದ ವೈಫೈ ರೌಟರ್ ಮೂಲಕ ಎಲ್ಲದಕ್ಕೂ ಕನೆಕ್ಟೆಡ್ ಆಗಿರುವಂತೆ ಇಟ್ಕೊಂಡು ಆಪರೇಟ್ ಮಾಡುವಂತೆ ಆಗಬಹುದು.